ఇంతవరకు మా ఛానల్ను ఆదరిస్తున్న వీక్ష మహాశయులకు ధన్యవాదాలు తెలియజేస్తూ ఇకపై కూడా మా ఛానల్ను ఆదరిస్తూ లైక్ చేస్తూ కామెంట్ చేస్తూ సబ్స్క్రైబ్ చేస్తూ షేర్ చేస్తూ మమ్మల్ని ఆదరిస్తారని ఆశిస్తూ ఈరోజు శ్రీ సత్యసాయి బాబాపై ఒక కీర్తన ಸಚ್ಚ ಸಾಯಿ ಬಾಬಾ ಕನ್ನೀಟ ಪಾದು ಕಡಿಗೇನು ಬಾಬಾ ನನ್ನೇಲವಾ ಸಚ್ಚ ಸಾಯಿ ವಾವಾ ಕನ್ನೀಟ ಪಾದು ಕಡಿಗೇನು ಬಾಬಾ ಕನ್ನ ನೀರೂಪನೆ

ಮಂಗಳಕರಮೌ ಮಾಗಮು ತೂಪ ಮಂಗಳಕರಮು ತೂಪ ವೆಲಸಿನ ಶಾಂತಿ ಸ್ವರೂಪ ಬಾಬಾ ಸತ್ಯ ಸಾಯಿ ಬಾಬಾ ಕನ್ನೀತ ಪಾದಾಲು ಕಡಿಗೇನು ಬಾಬಾ ಕನ್ನೀಟಿ ಕೆರಕಾಲ ಅಲಲ ತೆರವನು ಕಂತಲೇ ಕು ಕರುಣಿಸಮನು ಕನ್ನೀಟಿ ಕೆರಟ ಅರಲ ಕೆರನ್ನು ಕಂತಲೇ ಕೊರುಣಿಸಮ ತನು ಮನಸ್ಸು ಅರ್ಪಿಸುತು ನಾವು ತನು ಮನಸ್ಸು ಅಂದುಕೋ ಅಂದೋ ಸಚ್ಚ ಸಾಯಿ ಬಾಬಾ ನನ್ನೇಲವ ಲವ ಸಚ್ಚ ಸಾಯಿ ಬಾಬಾ ಕನ್ನೀಟ ಪಾದಾಲು ಕಲಿಗೇನು ಬಾಬಾ ನಾಲೋ ಏಗೋ ವೇದನಾ ನಾಲೋ ಏದೋ ವೇದನಾ ಕೇಲ ವಿಂತ ಸೋದನ ಮನಸಾರ ಶೇಷೇನು ಆರಾಧನಾ ಆನಂದಮುಗ ಸೇತು ಆತ್ಮಾರ್ಪಣ ಮನಸಾರ ಶೇಷೇನು ಆರಾಧನಾ ಆನಂದಮುಗ ಸೇತು ಆತ್ಮಾರ್ಪಣ ವ ಸತ್ಯ ಸಾಯಿ ಬಾವ ಕನ್ನೀಕ ಆಗ ನು ಬಾವಾ.